ಸರ್ ಹೋಗೋಣ, ನಾವು ಆಮೇಲೆ ತುಂಬ್ಕೊಳ್ಳೋಣ. ತುಂಬಿಸ್ಬಿಡ್ಲಾ?
ತುಂಬಿಸ್ಬಿಡ್ರಿ, ತುಂಬಿಸ್ಬಿಡ್ರಿ.
ಆಯ್ತು, Thanks. ఇప్పుడే అంతకు సంక్షేపద అందరూ భోజనం తినేసిపోదాం.
ಅದು ಫ್ರೆಶ್ ಆಗಿರುತ್ತಲ್ಲ.
ಯಾಕೆ కాదు లేదు, అందరూ పోదాం పదాడికి అవన్నీ తోడుకోండి. నువ్వు వచ్చేదా? ನಮ್ಮ ಯಜಮಾನ್ರು ಬರೋದಂತ ನಾವೇ ತೋರಿಸ್ತೀವಿ ನಡಿ ಸರ್, ಅಲ್ಲಿ ನೋಡೋದು ನಡಿ.
ಹಾಂ, ಹೋಗೋಣ. ಚಂದಾಪುರ ಹೋಬ್ಳಿ, ಆನೇಕಲ್ ತಾಲೂಕು.
ಹೋಬ್ಳಿ,
ಊರ ಹೆಸ್ರು?
ಸರ್ಜಾಪುರ ಹೋಬ್ಳಿ.
ಸರ್ಜಾಪುರ ಹೋಬ್ಳಿ.
ಹಾಂ, ಇದು ಬಿ ಹೊಸಳ್ಳಿ.
ಊರ ಹೆಸ್ರಕ್ಕ? ಬಿ ಹೊಸಳ್ಳಿ. ಮುಂಚೆ ಏನು ಹಾಕಿದ್ರಿ? ಯಾವಾಗಲೂ ಇದೇನಾ?
ಇಲ್ಲ, ಮುಂಚೆ ಇದಾಕಿದ್ದೆ, ಏನು ಸೌದೆಕಾಯಿ ಹಾಕಿದ್ದೆ.
ಸೌತೆಕಾಯಿ ಹಾಕಿದ್ರಿ. ಹ್ಞೂ.
ಹಾಂ, ಆಮೇಲೆ ಹೀರೆಕಾಯಿ ಹಾಕಿದ್ದೆ.
ಹ್ಞೂ ಹ್ಞೂ. ಎಷ್ಟಿದೆ ಜಮೀನಲ್ಲಿ?
ಅಲ್ಲ, ಇಲ್ಲ, 1 ಎಕರೆ 10 ಗುಂಟೆ ಐತೆ.
ಇಲ್ಲಿ ಇಲ್ಲಿ 1 ಎಕರೆ 10 ಕುಂಟೆ.
ಹ್ಞೂ
ಹ್ಞೂ. ಏನಪ್ಪ ಮಾಡ್ತಾಯಿದ್ಯಾ?
ವ್ಯವಸಾಯ ಮಾಡ್ತಾಯಿದ್ದೀವಿ.
ವ್ಯವಸಾಯ ಮಾಡ್ತಾಯಿದ್ಯಾ? ಡಿಗ್ರಿ
ಡಿಗ್ರಿ ಆಯಿತು ಸರ್.
ಕಂಪ್ಲೀಟ್ ಆಯಿತು.
ಹ್ಞೂ, ಆಯ್ತು ಸರ್.
ಎಲ್ಲ ಜಾಬ್ ಹೋಗಿಲ್ವಾ?
ಇದೇ ಜಾಬ್ ಸರ್.
ಇದೇ ಜಾಬು, ವೆರಿ ಗುಡ್. ಹ್ಞೂ, ವ್ಯವಸಾಯ ಮಾಡ್ತಾಯಿದ್ಯಾ.
ಹ್ಞೂ.
ಸೊ ಜಾಬ್ಗಿನ್ನ ಜಾಸ್ತಿ ಸಂಪಾದನೆ ಮಾಡ್ತೀಯ ಅಲ್ವಾ?
ಹ್ಞೂ.
ಅಪ್ಪ ಅಮ್ಮನಿಗೆ ಹೆಲ್ಪ್ ಮಾಡಿಕೊಂಡು. ಹಾಂ, ವೆರಿ ಗುಡ್. ಈಗ ಮತ್ತೆ ಹುಡುಗಿರು ಕೊಡಲ್ವಲ್ಲ ವ್ಯವಸಾಯ ಮಾಡ್ತೀನಿ ಅಂದರೆ ಏನು ಮಾಡೋದು?
ಹ್ಞೂ, ಅದೇ ಹೇಳ್ತಾ ಇರೋದು, ಕೆಲ್ಸಕ್ಕೆ ಹೋಗು ಅಂತ.
ಹಾಂ, ಎಲ್ಲಾದರೂ ಒಂದು ವರ್ಷ 2 ವರ್ಷ ಕೆಲ್ಸಕ್ಕೆ ಹೋಗಿ ಸ್ಯಾಲ್ರಿ ಸರ್ಟಿಫಿಕೇಟ್ ತೋರಿಸ್ಬಿಟ್ಟು ಮದುವೆ ಆಗಿ ಆಮೇಲೆ ಬಂದ್ಬಿಡು.
ಹಾಂ, ಹ್ಞೂ, ಅದೇ ಹೇಳ್ತಾ ಇರೋದು ನಾವು.
ಹಾಂ, ಹೋಗ್ಬೇಕಿಲ್ಲ ಒಂದು ಕೆಲಸ.
ಆಯ್ತು ಸರ್.
ಹೋಗ್ತೀಯ ಏರ್ಪೋರ್ಟ್ಗೆ?
ಇಲ್ಲ ಸರ್.
ಹಾಂ,
ಯಾವ ಕೆಲಸ ಇದೆ ಸರ್ ಕೆಲಸ ನಮ್ಮದು.
ಇಲ್ಲ ಕಣ, ಒಂದು ವರ್ಷ ಹೋಗೋ. ಹುಡುಗಿರು ಕೊಡಲ್ಲ ವ್ಯವಸಾಯ ಅಂದರೆ. ಡಿಗ್ರಿ ಹೆಂಗೆ ಮಾಡಿರೋದು ಅಂತಾರೆ. ಮತ್ತೇನಕ್ಕೆ ಮಾಡಿದೆ? ಅವತ್ತು 5ನೇ ಕ್ಲಾಸ್ ಓದ್ಕೊಂಡು ಬಂದ್ಬಿಡ್ಬೇಕಲ್ಲ ವ್ಯವಸಾಯಕ್ಕೆ. ಇಷ್ಟು ಕಷ್ಟಪಟ್ಟು ಓದಿದ್ಯಲ್ಲಪ್ಪ, ಏನಾ?
18.
ಹ್ಞೂ, ಏನಾ?
ಆಯ್ತು ಸರ್.
ಮತ್ತು ನೀನು ಇಷ್ಟು ಕಷ್ಟಪಟ್ಟು ಓದಿಸಿ ನೀನು ಕೆಲಸ ಮಾಡಲ್ಲ ಅಂದರೆ ಹೆಂಗೆ? ಎಲ್ಲ ಹುಡುಗರು ಹಿಂಗೆ ಆಗ್ಬಿಟ್ಟಾರೆ, ಸೋಂಬೇರಿಗಳಾಗ್ಬಿಟ್ಟಾರೆ. ಏನು ಮಾಡೋದು?
ಹ್ಞೂ, ಹುಡುಗ್ರೆ ಹಂಗೆ ಹುಡುಗರು.
ಎಲ್ಲ ಹುಡುಗರು ಹಿಂಗೆ ಆಗ್ಬಿಟ್ಟಿರೋ.
ಹ್ಞೂ, ನಮ್ಮೂರ
ಸ್ವಾಭಿಮಾನ ಜಾಸ್ತಿ ಬೇರೆಯವ್ರ ಹತ್ರ ಕೆಲಸ ಮಾಡೋಕ್ಕೆ.
10,000ಕ್ಕೆ ಅಂತ ಹೋಗೋದು ಅಂತ.
ನಮ್ದು ಇಷ್ಟು ಆಸ್ತಿ ಐತೆ, ಇಷ್ಟೊಂದು ಎಲ್ಲರೂ ಹೇಳ್ಬಿಡ್ತಾರಲ್ಲ, ನಿಮ್ಗೆ ಇಷ್ಟು ಕೋಟಿ ಆಸ್ತಿ ಐತೆ, ಅಷ್ಟು ಕೋಟಿ ಆಸ್ತಿ ಐತೆ ಅಂತ.
ಹಾಂ, ನಮ್ಮೂರಾಗ
ಹ್ಞೂ, ನಾವ್ಯಾಕೆ ಅವನ ಹತ್ರ ಹೋಗಿ 10,000 ರೂಪಾಯಿ 20,000 ರೂಪಾಯಿ ಕೈ ಚಾಚಬೇಕು?
ಆಗ ಇವ್ನು ಹಂಗೆ ಅನ್ನೋದು.
ಹಾಂ, ಅದು ಬಂದ್ಬಿಟ್ಟಿದೆ. ಆಸ್ತಿ ಸಂಪಾದನೆ ಮಾಡಿರೋದೇ ತಪ್ಪೇನಾ ಹಂಗಾರೆ?
ಹಾಂ,
ಹಾಂ, ಬೇರೆ ಹತ್ರ ಎಲ್ಲ ಮಾರ್ಕೊಂಬಿಡ್ಬೇಕಾಯ್ತು ನಿಮ್ಮ ಅಪ್ಪ ಅಮ್ಮ, ಅಲ್ವಾ?
ಎಲ್ಕನ ಹೋದ್ರೆ ಹಿಂಗ ಸ್ವಲ್ಪ ಕಲಿಬೋದು ಅಂತ ಹೋಗೋ ಒಂದೆರಡು ವರ್ಷ.
ಹ್ಞೂ, ಹೌದು. ಈಗ ಬೇರೆಯವ್ರು ಏನು ಗೊತ್ತಾ, ನಿಮ್ಮೂರಲ್ಲಿ ಕೆಲಸ ಮಾಡ್ತಾರೆ ಏನು ಗೊತ್ತಾ, ಆಸ್ತಿ ಎಲ್ಲ ಮಾರ್ಕೊಂಡಿರ್ತಾರೆ ನೋಡು, ಅವ್ರು ಕೆಲಸ ಮಾಡ್ತಾವ್ರೆ. ಯಾಕಂದರೆ ಅವ್ರು ಬಿದಿ ಇಲ್ಲ ಇನ್ನು. ನಿನ್ಗೇನು ಗೊತ್ತಾ, ನೀನಿನ್ನ ಈಗ ಪರಿಸ್ಥಿತಿ ಹೆಂಗೆ ಗೊತ್ತಾ ನಿನಗೆ? ಸ್ಯಾಲ್ರಿ ಸರ್ಟಿಫಿಕೇಟ್ ತೋರಿಸಿದ್ರೇ ಮದುವೆ ಆಗೋದು ಹುಡುಗಿರು, ಹಂಗಾಗ್ಬಿಟ್ಟವ್ರೆ.
ಹ್ಞೂ, ಇವಾಗ
ಇಲ್ಲಾಂದ್ರೆ ಹೆಂಗೆ ಸಾಕ್ತೀಯ ಅವ್ರನ್ನ ಅಂತ ಅವ್ರಿಗೆ. ವ್ಯವಸಾಯ ಎಲ್ಲ ಯಾವನಿಗೆ ಬೇಕು ಅಂತಾರೆ. ಬಿಸ್ನೆಸ್ ಮಾಡ್ತಾಯಿದ್ವಿ ಅಂದ್ರೂ ನಂಬಲ್ಲ. ಬಿಸ್ನೆಸ್ ಮಾಡೋರ್ಗೂ ಕೊಡಲ್ಲ ಹುಡುಗಿನೀಗ.
ಇವಾಗ ಕೊಡಲ್ಲ, ಅವ್ರದ್ದು ಏನೋ ಅಪ್ಪು ಇರ್ತದೋ ಏನ್ ಸಾಲ ಇರ್ತದೋ.
ಹಾಂ, ಸಾಲಗಳು ಅವರೆಲ್ಲ.
ನನ್ ಮಗ್ಳೇನೆ ಹೇಳ್ತಾಳೆ ಅಲ್ಲ, ನಾನ್ ಬಿಸ್ನೆಸ್ ಮಾಡೋನ್ ಮಾತ್ರ ಆಗಲ್ಲ ಅಂತ ನನ್ ಮಗ್ಳೇ ಹೇಳ್ತಾಳೆ.
ಹೌದು, ಹಾಂ, ಅವ್ರು ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿಬಿಟ್ಟಿರ್ತಾರೆ, ಗೊತ್ತಿರಲ್ಲ ಬ್ಯಾಂಕಲ್ಲಿ.
ಹಾ ಹಾ, ಹೇಳ್ತಾಳೆ.
ಮದುವೆ ಆದಮೇಲೆ ಎಲ್ಲ ಮನೆಗೇನೆ ಹರಾಜು ಬಂದ್ಬಿಡುತ್ತೆ, ಕಾರು ಗೀರು ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ.
ಹಾ, ನನ್ ಮಗ್ಳು ಅದೇ ಹೇಳ್ತಾ ಇರೋದು, ಅಂಥವ್ರನ್ನ ಮದ್ವೆ ಆಗಲ್ಲ.
ಲಾಸ್ಟ್ ಬೀದಿಗೆ ಬರ್ತಾರೆ ಅವರೆಲ್ಲ.
ಹಾಂ, ಬೀದಿಗೆ ಬಂದುಬಿಡ್ತಾರೆ. ಏನು ಮಾಡ್ತೀರ ಅಂಥವ್ರನ್ನ? ಸೊ ಅದಕ್ಕೆ ಸ್ಯಾಲ್ರಿ ಅಟ್ಲೀಸ್ಟ್ ಒಂದು ನಿನಗೊಂದು ನಂಬಿಕೆ, ಒಂದು ಸ್ಯಾಲ್ರಿ ಅನ್ನೋದು. ಈಗ ವ್ಯವಸಾಯ ಭೂಮಿ ಇದು ಯಾವತ್ತೂ ಮೋಸ ಮಾಡಲ್ಲ ಬಿಡು. ವ್ಯವಸಾಯ ನಿನಗೆ ನಿನ್ನ ಸಂಬಳ ನೀನು ಕೊಡುತ್ತೆ. ನೀನು ಕಷ್ಟಪಟ್ಟರೆ, ಎಷ್ಟು ಕಷ್ಟಪಟ್ಟರೆ ಅಷ್ಟಿದೆ ಇಲ್ಲಿ. ಏನೋ ನೀನು ಎಷ್ಟು ಕಷ್ಟಪಟ್ಟರೆ ಅಷ್ಟು ತಗೋಬೋದು ಇಲ್ಲಿ. ಬಟ್ ಕಷ್ಟಪಡಬೇಕಲ್ಲ, ಹೌದಾ? ಕಷ್ಟಪಡಬೇಕಲ್ಲ. ಸೋಂಬೇರಿತನ ಇದ್ದರೆ
ಬರ್ತಾನೆ, ಬೆಳಗ್ಗೆ ಸ್ವಲ್ಪ ಹೊತ್ತು ಬರ್ತಾನೆ, ಸಾಯಂಕಾಲ ಸ್ವಲ್ಪ ಹೊತ್ತು ಬರ್ತಾನೆ ಅಷ್ಟೇ ಸರ್. ಹಿಂಗೆ ನಾವು ಬರಲ್ಲ ಬಿಡಿ, ಇಲ್ಲೇ ಪಕ್ಕದಲ್ಲೇ ನಮ್ಮ ಮನೆ ಇರೋದು, ನಾವು ಬರಲ್ಲ.
ಮಧ್ಯಾಹ್ನ ಬರಲ್ಲ. ಹ್ಞೂ, ಅದೇ ಸ್ವಲ್ಪ ಕಷ್ಟಪಡಬೇಕು, ಅವ್ರಿಗೆ ಹೆಲ್ಪ್ ಮಾಡಬೇಕು.
ಹ್ಮ್.
ನಿನ್ಗಿನ್ನ ಈಗ ಹೊಸ ಹೊಸ ಬೆಳೆ ಏನು ಹಾಕಬೇಕು ಅದನ್ನು ರಿಸರ್ಚ್ ಮಾಡಬೇಕು. ಏನೋ ಇರೋ ಜಮೀನು ಏನು ಹೆಂಗೆ ಮಾಡಬೇಕು ಪ್ಲಾನಿಂಗು.
ಆಯ್ತು ಸರ್.
ಎಲ್ಲ ಯಪ್ಪ ಮಾಡೋದು ಪಾಪ ಯಾವ.
ಹ್ಞೂ, ನೋಡಿ ಈ ವಯಸ್ಸಲ್ಲಿ ನೋಡಿ ಹೆಂಗೆ ಮಾಡ್ತಾರಲ್ಲ ಕಷ್ಟಪಟ್ಟು.
ಮಾಡ್ತಾವ್ರೆ.
ಬೆಳಗ್ಗೆ ಎದ್ದೇಳುವ 5 ಗಂಟೆಗೆ ಎದ್ದೇಳಬೇಕು ವ್ಯವಸಾಯ ಅಂದರೆ.
ಹ್ಮ್.
ಏನೋ ಹ್ಞೂ, 8 ಗಂಟೆಗೆ ಎದ್ದರೆ ಆಗಲ್ಲ.
ಹ್ಞೂ.
ಇಷ್ಟೊತ್ತಿಗೆ ಮಾರ್ಕೆಟ್ಗೆ ಹೋಗ್ಬಿಡ್ಬೇಕು ಇವು ಫ್ರೆಶ್ಶಾಗಿ.
ಹೋಗ್ತಾ ಹೋಗ್ತಾ 11 ಗಂಟೆಗೆ ಹೋಗ್ತೀವಿ.
11 ಗಂಟೆಗೆ ಎತ್ಕೊಂಡು ಹೋಗ್ತಾನೆ.
ಹ್ಞೂ, ನೀನೇ ಹೋಗ್ತೀಯ ಎತ್ಕೊಂಡು?
11 ಗಂಟೆಗೆ ಬರ್ತಾನೆ.
ಇಲ್ಲ ಇಲ್ಲ, ಟೆಂಪೋ ಬರುತ್ತೆ.
ಇಲ್ಲ, ಟೆಂಪೋನೇ ಬರುತ್ತೆ.
ಟೆಂಪೋ ಬರುತ್ತೆ.
ಬೆಂಗಳೂರು.
ಹ್ಞೂ,
ಯಾವತ್ತೋ ಒಂದು ದಿವಸ ಹೋಗ್ತೀವಿ, ಡೈಲಿ ಹೋಗಲ್ಲ.
ಅದೇ ಅದೇ ಅದೇ.
ಯಾವ.
ನಡ್ರಕ್ಕ ತೋಟ ತೋರಿಸ್ರಿ ಹಂಗೆ ಹಂಗೆ ನಡ್ರಿ, ಹಿಂಗೆ ಹೋಗಿ ಬನ್ರಿ. ನೋಡಿ ತೊಗರಿ ಒಂದಿಷ್ಟು ಗಿಡ ಹಾಕ್ಕೊಂಡು ಎಷ್ಟು ಚೆನ್ನಾಗಿದೆ ಇಲ್ಲಿ. ಹಾಂ, ಬೆಂಗಳೂರಲ್ಲೆಲ್ಲ ಪಾಟಲ್ಲಿ ಇಟ್ಕೊಂಡು ಇದಾಗ್ತಾರೆ.
ಹೌದಾ?
ಪಾಟಲ್ಲೇ ತೊಗರಿ ಹಾಕಿದ್ದಾರೆ ನೋಡಿ ಹೆಂಗೆ ಬಿದೆ ಗೊಂಚಲು ಗೊಂಚಲು. ನಾನು ಸ್ವಲ್ಪ ತೊಗರಿ ಹಾಕಿದ್ದೀನಿ.
ಎಲ್ಲ ಕಿತ್ಕೊಂಡಿದ್ದೀವಿ.
ಕಿತ್ತಿದ್ದೀರಾ?
ಕಿತ್ತಿದ್ದೀವಿ.
ನಾನು ತೊಗರಿ ಹಾಕಿದ್ದೀನಿ ಅಮ್ಮೆ, ಸರಿಯಾಗಿ ಬರಲಿಲ್ಲ ಅದು ಯಾಕೋ.
ಹೌದಾ?
ನರ್ಸರಿಯಲ್ಲಿ ತಂದು ಹಾಕಿದ್ದೆ,
ಹಾಂ, ಲೇಟೇನೋ ಹಿಂಗ ಬರೋದು?
ಅದೇ ಇಲ್ಲ ಬಂದು ಸ್ಟಾರ್ಟ್ ಆಗಿದೆ, ಬಟ್ ಈ ಥರ ಇಷ್ಟು ಇದಾಗಿ ಬಂದಿಲ್ಲ ನೋಡಿ ಇಷ್ಟು.
ಹಾಂ, ಹೌದಾ? ಅಣ್ಣ, ಇದು ಇಷ್ಟಿದ್ದ ಇರ್ತದಲ್ಲ, ಅವಾಗ ಸುಳಿ ಬರುತ್ತಲ್ಲ, ಅದು ಹಿಂಗೆ ಕಟ್ ಮಾಡ್ಬೇಕಂದ್ರೆ ನಮಗೂ ಗೊತ್ತಿಲ್ಲ ನೋಡು, ಅದಕ್ಕೆ ಹಿಂಗ್ ಬಿಟ್ಟಿರೋದು, ಹಿಂಗ ಬಲೆ ಬಿಟ್ಟಿದ್ದು.
ಹಾಂ, ಸುಳಿ ಕಟ್ ಮಾಡಬೇಕಾ? ಅಯ್ಯಯ್ಯೋ, ಹ್ಞೂ, ಸುಳಿ ಕಟ್ ಮಾಡಬೇಕು.
ನಾವು ಯಾವಾಗ್ಲೂ ಕೀಳ್ತಾ ಇರಲಿಲ್ಲ, ಈ ವರ್ಷದಲ್ಲಿ ಮಾತ್ರ ಸುಳಿ ಕಿತ್ತಿದೀವಿ.
ಹ್ಞೂ, ಬಾ ಅಪ್ಪಯ್ಯ, ಒಂದು ನಿಮಿಷ ಬಾ. ಇದೆ ಇದಾರ್ದಕ್ಕ ನಿಮ್ಮದು ಇದು?
ನಮ್ದು ಇದು, ಅದು ನಮ್ದು, ಅದು thank you ನಮ್ದು.
ಹಾಂ ಹಾಂ ಹಾಂ, ಒಂದು ವರ್ಷ.
ಒಂದ್ ವರ್ಷ ಆಯ್ತು ಬರಕ್ ನಾವು ಅಷ್ಟೇ, ಒಂದ್ ವರ್ಷ.
ಹ್ಞೂ ಸರಿ ಬಾ ಬರ್ರಕ್ಕ. ಎಷ್ಟಿದೆ ಇದು ಅವರ?
1 ಎಕರೆ 10 ಗುಂಟೆ.
1 ಎಕರೆ.
ಇಲ್ಲಿಂದ ಅಲ್ಲಿ ಗಂಟ ಅದೇ ಅಪಾರ್ಟ್ಮೆಂಟ್ ಅಂತ.
ಹಾಂ, ಅಲ್ಲಿವರೆಗೂ.
1 ಎಕರೆ 10 ಗುಂಟೆ ಬರ್ತದೆ.
ಆ ಅಪಾರ್ಟ್ಮೆಂಟ್ ಬೇರೆಯವ್ರದ್ದಾ?
ನಮ್ಮ ಅಕ್ಕವ್ರು, ನಮ್ಮ ಭಾವನದು.
ಭಾವ ಅವ್ರದ್ದು ಅಂದರೆ ಅಣ್ಣ ತಮ್ಮಂದ್ರ ಭಾಗ.
ನಮ್ಮ
ಹ್ಞೂ ಹ್ಞೂ, ಇದು ಫುಲ್ 1 ಎಕರೆ ಇದೆಯಾ?
1 ಎಕರೆ ಫುಲ್ಲು 1 ಎಕರೆ 10 ಗುಂಟೆ, ಒಂದು ಅರ್ಧ ಮುಕ್ಕಾಲು ಎಕರೆ ಬರುತ್ತೆ ಇದು.
ಹಾಂ, ಇನ್ನು ಎಳೆ ಎಲ್ಲ ಇದಾವಲ್ಲ ಎಲ್ಲ ಆಮೇಲೆ ನೆಕ್ಸ್ಟಾ?
ನೆಕ್ಸ್ಟ್ ಇಲ್ಲ, ಹಿಂಗ ಸ್ವಲ್ಪ ಬಲಿಬೇಕಲ್ಲ, ತೂಕಕ್ಕೆ ಬರಲ್ಲ.
ನೋಡಿ ಇದೆಲ್ಲ ಆಗಿದೆಯಲ್ಲ ಇದು. ಹಾಂ, ಇನ್ನೂ ದಪ್ಪ ಆಗ್ಬೇಕಕ್ಕ? ಇನ್ನೂ ದಪ್ಪ ಆಗ್ಬೇಕಿದು.
ಇನ್ನೂ ದಪ್ಪ ಬರ್ಬೇಕು ಸರ್ ಅದು.
ಹೌದಾ?
ತೂಕ ಬರಲ್ಲ ಅಲ್ವಾ?
ತೂಕ ಕಮ್ಮಿ ಆಗ್ತದೆ. ಇನ್ನು ನಾಳೆ ಮತ್ತೆ
ಕಮ್ಮಿ
ನೋಡಿ,
ಕೇಳ್ತೀರಾ?
ಇಲ್ಲ, 2 ದಿನ ಬಿಟ್ಟು
ಇಲ್ಲ ಇಲ್ಲ, ವಾರಕ್ಕೆ ಒಂದು ಸತಿ ಕಿಲ್ಲೋದಿದು.
ವಾರಕ್ಕೊಂದ್ಸಲಿ.
ಹ್ಞೂ.
ಹ್ಞೂ ಹ್ಞೂ, ಜಾಸ್ತಿ ಶೇಕ್ ಮಾಡಬೇಡ, ನಿಧಾನಕ್ಕೆ.
ಬೇಜಾನ್ ಕಾಯಿ ಬಂದ್ರೆ
ಅಕ್ಕ
2 ಸಲ ಕೀಳ್ತೀವಿ ವಾರಕ್ಕ, ಬೇಜಾನ್ ಕಾಯಿ ಬಂದ್ರೆ.
ಎಷ್ಟು ಕೆಜಿ ಬರುತ್ತಕ್ಕ ಒಂದು ಇದು? ಒಂದು 3/4 ಎಕರೆ ಇರುತ್ತೆ ಇದು? ಒಂದು 3/4 ಎಕರೆ ಇದೆಯಾ, ಅರ್ಧ ಎಕರೆ ಇದೆಯಾ?
ಅವಾಗ ಅರ್ಧ ಎಕರೆನೂ ಮುಕ್ಕಾಲು ಎಕರೆನೂ ಬರುತ್ತೆ.
ಹಾಂ, ಅರ್ಧ ಎಕರೆ ಅಂದ್ಕೊಳ್ಳಿ, ಎಷ್ಟು ಎಷ್ಟು ಕೆ ಜಿ ಬರುತ್ತೆ?
10 400 ಕೆಜಿ, 500 ಕೆಜಿ ಸಿಕ್ಕುತ್ತೆ. ಹಿಂಗ 1000 ಕೆಜಿ ಸಿಕ್ಕುತ್ತೆ. ಹಿಂಗ ಇವು 3 ಕಾತ ಇವಾಗ.
ಹಾಂ ಹಾಂ ಅಲ್ಲ, ಒಂದು ದಿವ್ಸಕ್ಕೆ 1000 ಕೆಜಿನಾ?
ಇಲ್ಲ, ವಾರಕ್ಕೊಂದ್ಸಲಿ.
ಇಲ್ಲ, ವಾರಕ್ಕೆ ಒಂದ್ಸಲ 1000 ಕೆಜಿ. 1000 ಕೆಜಿ ಎಷ್ಟು ಕೆಜಿ, ಎಷ್ಟೋಗುತ್ತೆ ಕೆಜಿ?
ಸಿಕ್ಕುತ್ತೆ. 35.
ಕೆಜಿ 35 ರೂಪಾಯಿ ಸರ್.
35 ರೂಪಾಯಿ ಕೆಜಿ. 1000 ಕೆಜಿ ಅಂದರೆ 35,000. ವಾರಕ್ಕೊಂದು 35,000. 4 ವಾರಕ್ಕೆ
ಇವಾಗ ಅಷ್ಟೇ ಅಲ್ಲ ಸಿಕ್ಕಿರೋದು, ಇವಾಗ 5 ಕಾತೆ.
ಸರ್ ಖರ್ಚು ಬೇಜಾನ್ ಬರುತ್ತೆ ಸರ್, ಅದು ಬರುತ್ತೆ.
ಖರ್ಚು ಬರುತ್ತಾ?
ಮದ್ದು ಒಂದು ಗಿತ ಮದ್ದು ಹೊಡಿಬೇಕಂದ್ರೆ 4,000 ಬೇಕು ವಾರಕ್ಕೆ.
ಇನ್ನು ಅರ್ಧ. ಹೌದಾ? ಓಹೋ, ವಾರಕ್ಕೆ 4,000. ಇಲ್ಲಿ 35,000ದಲ್ಲಿ 5,000 ತೆಗಿಯಪ್ಪ,
ವಾರ ವಾರ ಹೊಡಿಬೇಕು.
5,000, 10,000, 10,000 ಬರುತ್ತೆ ಅಷ್ಟೇ ಸರ್ ವಾರಕ್ಕೆ.
30,000. ಅಲ್ಲ, ಒಂದು ವಾರ ನಿನ್ನ ಸಂಬಳ, ಒಂದು ವಾರ ಅಮ್ಮನ ಸಂಬಳ, ಒಂದು ವಾರ ನಿಮ್ಮ ಅಪ್ಪನ ಸಂಬಳ.
ಅಷ್ಟೇ ಅದು. ಹ್ಞೂ
ಏನಕ್ಕ?
ಆದ್ರೆ ರೇಟ್ ಇದ್ರೆ ಸಿಕ್ಕುತ್ತೆ. ಒಂದೊಂದ್ಸಲಿ 20 ರೂಪಾಯಿ ಐತೆ, 15 ರೂಪಾಯಿ ಐತೆ.
ಇಲ್ಲ, 20 ಇದ್ರೆ ಏನು ಲಾಸ್ ಆಗಲ್ಲ ಬಿಡಕ್ಕ.
20 ರೂಪಾಯಿ.
20, 25 ಲಾಸ್ ಆಗಲ್ಲ. ಆಮೇಲೆ ಅವರಿಗೆ ಇದು ಸಾರಿ, ಇದಕ್ಕೆ ಬೆಳೆ ಇದೆ, ಯಾವಾಗಲೂ ಡಿಮ್ಯಾಂಡ್ ಇದೆ. ಯಾಕೆಂದರೆ ಶುಗರ್ ಇರೋ ಸಿಕ್ಕಾಪಟ್ಟೆ ತಿಂತಾರೆ ಇದನ್ನು.
ಹ್ಞೂ
ಇದಕ್ಕೆ ಯಾವಾಗಲೂ
ಶುಗರ್ ಇಲ್ಲ.
ಶುಗರು, ಚಿಪ್ಸು.
ಹಾಂ ಚಿಪ್ಸ್ಗೆ ಹೋಗುತ್ತೆ ಜಾಸ್ತಿ, ಶುಗರ್ಗೆ ಹೋಗುತ್ತೆ.
ಹ್ಞೂ
ನಿಮ್ಮದು ದಪ್ಪ ಇದ್ದರೆ ಚಿಪ್ಸ್ಗೆ ಹೋಗುತ್ತಲ್ಲ,
ಇಲ್ಲ ಸರ್, ದಪ್ಪ ಆದರೆ ಯಾರು ಇಸ್ಕೊಳಲ್ಲ ಅಲ್ಲಿ. ಮೀಡಿಯಮ್ ಮೀಡಿಯಮ್ ಇಸ್ಕೊ ಮೀಡಿಯಮ್.
ತೊಗೊಳಲ್ವಾ? ಮೀಡಿಯಮ್ ಇರಬೇಕು.
ಮೀಡಿಯಮ್ ಚಿಪ್ಸ್ಗೆ ಎಲ್ಲನೂ ಮೀಡಿಯಮ್.
ಹ್ಞೂ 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 ಅಲ್ಲ, ಇನ್ನೂ ಸ್ವಲ್ಪ ಆಸ್ತಿಗಳೆಲ್ಲ ಉಳಿಸ್ಕೊಂಡಿದ್ರಲ್ಲ ಈ ಕಡೆ, ಎಲ್ಲ ಮಾರ್ಕೊಂಬಿಟ್ರೆ ನಮ್ಗೆ ಗೊತ್ತಿರೋದು.
ಇಲ್ಲ ಸರ್, ಇದೆಲ್ಲ ಹೋಗ್ಬಿಟ್ಟೈತೆ ಗೌರ್ಮೆಂಟ್ಕ.
ಹೋಗೈತಾ? ನಿಮ್ಮದು ಹೋಗಿಲ್ಲ?
ನಮ್ದು ಇಲ್ಲಿ ಪಕ್ಕದಲ್ಲಿ
3,000 ಎಕರೆ ಹೋಗ್ಬಿಟ್ಟಿದೆ ಸರ್.
ಹಾಂ
ಅಲ್ವಾ, ಇದು ಮನೆ ಪಕ್ಕದಲ್ಲಿ 300 ಕಿಲೋಮೀಟರ್ ಬಿಟ್ಟು ಬಿಟ್ಟು ಕದ ಎತ್ತಿರೋದು, ಅದಕ್ಕೆ ನಮ್ದು ಉಳ್ಕೊಂಡೈತೆ.
ಹಾಂ ಹೌದು. ಹಾಂ,
ಇಲ್ಲಿಂದ ಮೇಲ್ಕೆ ಎಲ್ಲಾರ್ದು ನಮ್ಮೂರಾಗ ಹೋಗ್ಬಿಟ್ಟೈತೆ ರೆಡ್ಡಿಗರು.
ಗೌರ್ಮೆಂಟ್ಗೆ ಅಂದ್ರೆ ಏನಕ್ಕೆ ಅದ?
ಅದು ಅಪ್ಪ ಇದು ಕಂಪ್ನಿಗಳು ಮಾಡ್ತಾರೆ ಸರ್ ಇಲ್ಲಿ.
ಓ, KBD ಅದೇನದು ಆಗುತ್ತಾ?
ಹಾಂ, ಅದಾಗುತ್ತೆ ಇಲ್ಲಿ. ಇಲ್ಲಿ KBD ಮಾಡ್ತಾರೆ.
KBD ಮಾಡ್ತಾರಾ?
ಸರ್, ಇದು ಈ ಅಂದೇನಹಳ್ಳಿ ಈ ಪಕ್ಕದ ಇಲ್ಲೆಲ್ಲ ಹೋಗ್ಬಿಟ್ಟು
ಹಾಂ ಹಾಂ ಹಾಂ. ಓ, ಊರಿಂದ 70 ಮೀಟ್ರ್ ಬಿಟ್ಟು ಮಿಕ್ಕಿದ್ದೆಲ್ಲ ತೊಗೊಂಡೋಗಿ.
ಬಿಟ್ಟು ಮಾಡೋದು.
ಸೊ ಅದರಿಂದ ನಿಮ್ಗೆ ಉಳ್ಕೊಂಡೈತೆ.
ಮಿಕ್ಕಿತ್ತೆಲ್ಲ ಕಬ್ಜಾ ಮಾಡಿಬಿಟ್ಟವ್ರು.
ನಮ್ದು ಇದು ಉಳ್ಕೊಂಡೈತೆ.
ಹ್ಞೂ, ಬಟ್ ಅದು ಹೋದ್ರೂ ಒಳ್ಳೆ ದುಡ್ಡು ಕೊಡ್ತಾರಲ್ಲಕ್ಕ.
ನಮ್ದು ಇರೋದೇ ಇಲ್ಲಿ, ಅಲ್ಲೋ ಸ್ವಲ್ಪ ಐತೆ.
ಇಲ್ಲ ಇಲ್ಲ, ಕೊಡಲ್ಲ ಸರ್ ಅದು.
ಎಷ್ಟು 3 ಕೋಟಿ ಇವಾಗ ಇಲ್ಲಿ 10 ಕೋಟಿ 1 ಎಕರೆ ಅವ್ರು
1 ಕೋಟಿ ಕೊಡ್ತಾರೆ.
10 ಕೋಟಿ
ಕೊಡೋದು. ಇಲ್ಲಿ 10 ಕೋಟಿ.
10 ಕೋಟಿ ಅಲ್ಲ ಸರ್, 15 ಕೋಟಿ ಇಲ್ಲಿ ಎಕರೆ.
ಎಕರೆ 15 ಕೋಟಿನಾ?
ಇಲ್ಲಿ ಇರೋದು.
ಹಾಂ
ಅವ್ರು ಕೊಡೋದು 3 ಕೋಟಿನೋ 1.5 ಕೋಟಿ ಕೊಡ್ತಾರೆ ಅವ್ರಿಗೆ, ರೈತರು ಕೊಟ್ಟೆ ಊರು.
ಹ್ಞೂ, ಈ ಕಡೆ ಬಾ, ಈ ಕಡೆ ಬಂದ್ಬಿಡಿ, ಈ ಕಡೆ. ಅಲ್ಲ, 15 ಕೋಟಿ ಇದೆ ಎಕರೆ ಇಲ್ಲಿ.
ಚೆನ್ನಾಗಿ ಚೆನ್ನಾಗಿ ಬರ್ತೈತೆ. ಹ್ಞೂ, 15 ಕೋಟಿ ಇದೆ ಸರ್.
15 ಕೋಟಿ ಇದೆ ಅಕ್ಕ. ಬಾ ಬಾ ಬಾ. ಅವ್ರು 3 ಕೋಟಿ ಕೊಡ್ತಾರಾ?
ಅದೆಷ್ಟು ಕೊಡ್ತಾರೆ ಹಂಗ ಫಿಕ್ಸ್ 1.5 ಕೋಟಿ ಅಂತಾರೆ, 3 ಕೋಟಿ ಅಂತಾರೆ ಅಲ್ಲ.
ಏ, ಒಂದೂವರೆಗೆ ಯಾರು ಕೊಡಲ್ಲ ಬಿಟ್ಟು ಎಲ್ಲ ಕೇಸ್ ಹಾಕ್ಬಿಡ್ತಾರೆ.
ಹ್ಞೂ
ಕೇಸ್ ಹಾಕವ್ರೆ.
ಹಾಂ, ಮತ್ತೆ ಯಾರು ಕೊಡ್ತಾರಕ್ಕೋ 15 ಕೋಟಿ ಇರುವಾಗ?
ಅದು
5 ಕೋಟಿ ಕೊಡ್ತಾರಂತಾರೆ ಸರ್, 5 ಕೋಟಿ.
ಹಾಂ ಹಾಂ, ಅದು 5 ಕೋಟಿ ಅಟ್ಲೀಸ್ಟ್ ಪರವಾಗಿಲ್ಲ.
ಸಿದ್ದರಾಮಯ್ಯ ಹಂಗೆ ಮಾಡಿರೋದು.
ಹ್ಞೂ, ಅದೇ ಹೆಂಗೆ ಪಾಪ ರೈತರೆಲ್ಲ ಏನು ಮಾಡಬೇಕು?
ಈ ಪಕ್ಕ ಇದೆಲ್ಲ ಹೋಗ್ಬಿಟ್ಟೈತೆ, ನಮ್ದು ಉಳ್ಕೊಂಡೈತೆ.
ಬೋಲ್ ಬಿಡು, ನಿಮ್ದು ಉಳ್ಕೊಂಡೈತಲ್ಲ ದೇವ್ರು. ಹಾಂ
ಅಲ್ಲಿ ನಮ್ದು ಅಲ್ಲಿ ಉಳ್ಕೊಂಡೈತೆ. ಇವಾಗ ನಾವು ಮನೆ ಕಟ್ಬೇಕಂದ್ರ ಅಲ್ಲಿ ಉಳ್ಕೊಂಡೈತೆ.
ಹಾಂ ಹಾಂ, ಅಲ್ಲಿ ಉಳ್ಕೊಂಡೈತಾ? ಹೋಗ್ಲಿ ಬಿಡು,
ನಮ್ದು ಅದು
ನಮ್ದು ಯಾವುದು ಹೋಗಿಲ್ಲ ಸರ್ ನಮ್ಮದು.
ಯಾವ್ದು ಹೋಗಿಲ್ಲ.
ನಮ್ದು ಇರೋದೇ ಅಷ್ಟು.
ನೋಡಿ, ಏನೋ ನಿನ್ನ ಅದೃಷ್ಟ ಚೆನ್ನಾಗಿದೆ. ಸ್ವಲ್ಪ ಉಳಿಸ್ಕೋ ಇವೆಲ್ಲ, ಸ್ವಲ್ಪ ಹುಷಾರಾಗಿ ಬುದ್ಧಿವಂತನಾಗು. ಹುಡುಗರ ಜೊತೆ ಸೇರಬೇಡ ಊರುಗಳಲ್ಲಿ. ಏನೋ ಊರಲ್ಲಿ ಹುಡುಗರು ಸರಿಯಿಲ್ಲ ಕಣೋ, ನಿನ್ನ ಆಸ್ತಿ ನೋಡೇ ಗಾಳ ಹಾಕ್ಬಿಡ್ತಾರೆ.
ಹೇಳಿ ಸರ್. ಗಾಳಿ
ಇವನಿಗೆ ಇಷ್ಟು ಆಸ್ತಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನೀನು ಕುಡಿಸಿ ಹಾಳು ಮಾಡಿ ಎಲ್ಲ ಇಕ್ಕಿ ನೀನು ಕರ್ಕೊಂಡೋಗಿ ನೀನು ಮಾಡಬಾರ್ದು ಮಾಡಿಸಿ ನಿನ್ನನ್ನು ಬೀದಿಗೆ ತಂದು ಅವ್ರು ಖುಷಿ ಪಡಬೇಕು.
ಹ್ಮ್
ಹಂಗಾಗ್ಬಿಡ್ತಾರೆ, ಹುಷಾರಾಗಿರೋ.
ಕರೆಕ್ಟ್ ಸರ್.
ಏನೋ ನಾನು ತುಂಬ ನೋಡಿದ್ದೀನಿ, ನಾನು ಸಾವಿರಾರು ಜನ ನೋಡಿದ್ದೀನಿ ನಿನ್ನಂಥವ್ರನ್ನ.
ಹ್ಞೂ
ನಾವು ನೋಡಿದೀವಿ ಸರ್.
ಹಾಂ, ಹಂಗೆ ದಯವಿಟ್ಟು ನಿನ್ನ ಬುದ್ಧಿ ನನ್ನ ಹತ್ರ ಇರಲಿ.
ಹ್ಞೂ ಸರ್.
ಯಾರ ಜೊತೆ ಸೇರ್ಬೇಡ. ಕೆಲಸ ಆಯಿತು, ನಿಂದಾಯಿತು.
ಹ್ಞೂ.
ಆಯಿತಾ ಅಕ್ಕ? ತುಂಬ ಅದೇನೋ ಕೆಡುಕು ಮಾಡಿಸೋದು, ಏನೇನೋ ಇವೆಲ್ಲ ಮಾಡ್ತಾವ್ರೆ.
ಜನಗಳು, ಹೌದು.
ಹಾಂ, ಸರಿ ಇಲ್ಲ ಊರುಗಳಲ್ಲಿ.
ಹೌದು ಸರ್.
ಬದುಕು ಸಿಟಿಯಲ್ಲಿ ಯಾವನ ಕೇಳೋದಿಲ್ಲ, ಎಲ್ಲೋದ್ರು ಯಾರು ಹೋಗುವಂತ.
ಸಿಟಿಯಲ್ಲಿ ಒಬ್ಬೊಬ್ರದ್ದು ಒಂದೊಂದು ಕತೆಯಲ್ಲಿ.
ಹಾಂ, ಅಲ್ಲೆಲ್ಲ ಅವ್ರವ್ರದ್ದು ನೋಡ್ಕೊಂತಾರೆ ಅವರು.
ಹ್ಞೂ.
ಇಲ್ಲಿ ಹಂಗಲ್ಲ, ಅವ್ನು ಚೆನ್ನಾಗಿದ್ರೆ ಅವ್ನು ಹೆಂಗೆ ಹಾಳು ಮಾಡಬೇಕು, ಅದೇ ಕೆಲಸ.
ಕಲ್ಲು ಹಾಕೋದು.
ಬೆಳಗ್ಗೆ ಇದ್ದರೆ ಇವನಿಗೆ ಆಸ್ತಿ ಇದೆ, ಇವನ್ನ ಹೆಂಗೆ ದಾರಿ ತಪ್ಪಿಸ್ಬೇಕು, ಇವ್ರು ಚೆನ್ನಾಗವ್ರೆ ಫ್ಯಾಮ್ಲಿ.
ಹ್ಞೂ.
ನನಗ ಊರು ಎಲ್ಲ ಇದು ನಡೀತಾ ಇದೆ.
ಕರೆಕ್ಟ್, ಇದೆಲ್ಲ ನಡೀತೈತೆ, ಎಲ್ಲ ನಡೀತೈತೆ.
ಹಾಂ, ಹೊಟ್ಟೆ ಉರಿ, ಅಣ್ಣ ತಮ್ಮಂದ್ರಿಗೆ ಹೊಟ್ಟೆ ಉರಿ ಕಣ.
ಪಕ್ಕದಲ್ಲೇ ಅವ್ರಿಗೆ ಹೊಟ್ಟೆ ಉರಿ. ನಮ್ಮ ಹ್ಞೂ,
ಈಗ ನಿಂದ್ರಲ್ಲಿ ನೀನೇನಾದರೂ ವಾರಕ್ಕೊಂದು 35,000 ಬಂತಂದ್ರೆ ಊರೆಲ್ಲರಿಗೂ ಹೊಟ್ಟೆ ಉರಿ, ಅವ್ನು ವಾರಕ್ಕೆ 35,000 ಬರ್ತೈತೆ ಅಂತ.
ಉರಿ, ಕರೆಕ್ಟ್.
Correct sir.
ನಿನ್ಗೇನಾದ್ರೂ ಒಂದು 4 ಬಾಡಿಗೆ ಬಂದುಬಿಟ್ರೆ ಒಂದು 50,000, 1 ಲಕ್ಷ, ನಿನ್ನ ಮೇಲೆ ಕಣ್ಣು ಎಲ್ಲರಿಗೂ.
ಫುಲ್ ಹೊಟ್ಟೆವ್ರೆ ಎಲ್ಲರಿಗೂ. ಹ್ಞೂ.
ದಯವಿಟ್ಟು ಹುಷಾರಾಗಿರೋ. ಓಕೆ, ಇರೋದು ಒಬ್ಬನೇ ಮಗಲ್ವಕ್ಕ?
ಒಬ್ಬನೇ ಮಗ, ಹಿಂಗೊಬ್ನಿದ್ದಾನೆ.
ಇನ್ನೊಬ್ಬ.
ಎರಡು ಮದುವೆ ನಮ್ಮ ಯಜಮಾನ್ರಕ್ಕ.
ಓಕೆ ಓಕೆ ಹ್ಞೂ,
ಅವನೊಬ್ನಿದ್ದಾನೆ, ಅವನು ಅಲ್ಲೇ ಇದ್ದಾನೆ.
ಅಕ್ಕ ಒಬ್ರು ಅಷ್ಟೆ.
ಹಾಂ, ಹ್ಞೂ, ಅಕ್ಕ ಅವ್ರದ್ದು ಅವನು ಅಲ್ಲೇ ಇದ್ದಾನೆ ಅವ್ರ.
ಅಕ್ಕ ಒಬ್ಬರು. ಹ್ಞೂ, ಸೊ EMI ಈ ಹುಡುಗಿ ಅಲ್ವಾ?
ಹಾಂ, ಇವ್ರು.
ಹಾಂ, ಈ ಹುಡುಗಿ.
ಹ್ಞೂ, ನೀವು ಆರಾಮಾಗಿ ನಿಮ್ಮ ಅಕ್ಕಗೆ ಮದುವೆ ಮಾಡಿ, ಏನೋ ಒಳ್ಳೆ ಫ್ಯಾಮ್ಲಿ ಕೊಟ್ಟು ನೀನು ಒಳ್ಳೆ ಕಡೆ ಮದುವೆ ಆಗಿ ಸೆಟ್ಲಾಗು.
ಹ್ಞೂ. ಹಾಂ ಸರ್.
ಏನೋ ಹುಡುಗರ ಜೊತೆ ಸೇರಬೇಡ. ಆಸ್ತಿ ಇದೆ ಅಂತ ಹೇಳ್ಬಿಟ್ಟು ನಿನ್ನನ್ನು ತುಂಬ ತಪ್ಪು ದಾರಿಗೆ ಎಳಿತಾರೆ.
ಅಳಗ್ ಬೀಳಿಸ್ತಾರೆ.
ಹುಷಾರಾಗಿರು, ಅಳಗ್ ಬೀಳಿಸ್ತಾರೆ, ಹುಷಾರಾಗಿರು ಆಯಿತಾ? ನಾನು ಬಂದಿದ್ದೀನಿ, ನಿನಗೆ ಸ್ವಲ್ಪ ವಾಸ್ತುಗೆ ಏನು ಬೇಕು ಒಳ್ಳೆ ಮನೆ ಮಾಡಿಕೊಡ್ತೀನಿ.
ಹ್ಞೂ.
ಏನೋ ನೀನು ಯಾರ ಜೊತೆಗೆ ಹೋಗ್ದಂಗೆ ಮಾಡ್ಕೊಡ್ಬೇಕು,
ಹ್ಞೂ.
ಹ್ಞೂ, ಅದೇ.
ಚೆನ್ನಾಗಿರ್ಬೇಕಷ್ಟೆ.
ಹ್ಞೂ, ಅದಕ್ಕೆ
ಓಕೆನಾ? ನಡಿ, ಜಾಗ ತೊಗೊಳೋಣ ನಡಿ.
ಸರ್ ಅಲ್ಲಿ ಸ್ವಲ್ಪ.